ಕೇಳಿ ಅಲ್ಲಿಗೆ ಹೋಗುವುದಕ್ಕೆ ಅಂಜಿದನು. ಅಂದರೆ ಅರ್ಕೆಲಾಯನು ಎಂಬುವಂಥ ಏರೋದನ ಮಗನಾಗಿರುವಂಥ ಈತನು ಏನ್ರಿ ಆಳ್ವಿಕೆಯಲ್ಲಿ ಬರ್ತಾನೆ ಪ್ರಿಯರೇ. ಈತನು ಕೂಡ ಏರೋದನು, ಏರೋದನ ಮಗನು ಏರೋದನು. ಅವ್ರ ಸಂತಾನಕ್ಕೆ ಏರೋದರು ಅಂತ ಕರೀತಾರೆ. ಯಹೂದ್ಯರನ್ನು ಆಳ್ವಿಕೆ ಮಾಡ್ತಾರೆ ಪ್ರಿಯರಾದ ದೇವರ ಮಕ್ಕಳಿರು. ಇವರಾದ ಮೇಲೆ ಯಾರು? ಅರ್ಕೆಲಾಯನ ಆದ ಮೇಲೆ ಇನ್ನು ಕೆಲವರು ಬರ್ತಾರೆ. ಅವ್ರ ಹೆಸರೇನಂತ ನೋಡುವಾಗ ಅಂತಿಫ ಎನ್ನುವಂಥ ಏರೋದ, ಫಿಲಿಪ್ಪ ಎನ್ನುವಂಥ ಏರೋದ, ಎರಡನೇ ಫಿಲಿಪ್ಪ ಎನ್ನುವಂಥ ಏರೋದ. ಇವರಾದಮೇಲೆ ಇನ್ನೊಬ್ಬ ಏರೋದ ಬರ್ತಾನೆ. ಯಾವ ಏರೋದ ಅಂತ ನೋಡುವಾಗ, ಅಂದರೆ ಯೇಸು ಕ್ರಿಸ್ತರು ಸುವಾರ್ತೆ ಪ್ರಾರಂಭ ಮಾಡಿರುವಂಥ ಕಾಲದಲ್ಲಿ ಎರಡನೇದಾಗಿ ಯೋಹಾನನ ತಲೆಯನ್ನು ಕತ್ತರಿಸಿರ್ತಾರೆ ನೋಡಿ ಏರೋದನು. ಈ ಏರೋದನ ಹೆಸರು ಅಂತಿಫ ಏರೋದ. ಯೇಸು ಕ್ರಿಸ್ತರ ಸಿಲುಬೆ ಮರಣವನ್ನು ಹೊಂದುವಂಥ ಕಾಲದಲ್ಲಿ ಇದ್ದಂಥ ಈ ಅಂತಿಫ ಏರೋದನು ಅಂತ. ಇನ್ನೊಬ್ಬ ಇದ್ದಾನೆ ಫಿಲಿಪ್ಪನ್ ಅಂತ. ಫಿಲಿಪ್ಪ ಏರೋದರು ಇಬ್ಬರು ಇರ್ತಾರೆ. ಇವ್ರದೆಲ್ಲ ಆದಮೇಲೆ ಅಪೋಸ್ತಲರ ಕೃತ್ಯಗಳಲ್ಲಿ 12ನೇ ಅಧ್ಯಾಯದಲ್ಲಿ ಅಗ್ರಿಪ್ಪ ಏರೋದ ಕ್ಲೋದೆ ಚಕ್ರವರ್ತಿ ಕಾಲದಲ್ಲಿ ಇರ್ತಾನೆ. ಆತನಾದ ಮೇಲೆ ಈ ಅಗ್ರಿಪ್ಪ ಏರೋದನು, ಮೊದಲನೇ ಅಗ್ರಿಪ್ಪ ಏರೋದನು ಸತ್ತ ನಂತರ ಎರಡನೇ ಅಗ್ರಿಪ್ಪ ಏರೋದನು ಬರ್ತಾನೆ. ಆ ಎರಡನೇ ಅಗ್ರಿಪ್ಪ ಏರೋದನೇ ಅರಸನೇ ಇವಾಗ ಅಪೋಸ್ತಲರ ಕೃತ್ಯಗಳು 25ನೇ ಅಧ್ಯಾಯದಲ್ಲಿ ನೋಡುವಂಥ ಅಗ್ರಿಪ್ಪನು. ಅಪೋಸ್ತಲರ ಕೃತ್ಯಗಳು 25ನೇ ಅಧ್ಯಾಯಕ್ಕೆ ಬನ್ನಿ. ಅಪೋಸ್ತಲರ ಕೃತ್ಯಗಳು 25ನೇ ಅಧ್ಯಾಯ 13ನೇ ವಚನ. ಕೆಲವು ದಿವಸಗಳು ಗತಿಸಿದ ನಂತರ ಅಗ್ರಿಪ್ಪ ರಾಜನು ಬೆರ್ನಿಕೆ ರಾಣಿಯು ಫೇಸ್ತನ ದರ್ಶನ ಮಾಡಿಕೊಳ್ಳುವುದಕ್ಕೆ ಕೈಸರಯಕ್ಕೆ ಬಂದರು. ಅವರು ಅನೇಕ ದಿವಸ ಅಲ್ಲಿ ನಿಂತಿರಲಾಗಿ ಫೇಸ್ತನು ಪೌಲನ ಸಂಗತಿಯನ್ನು ರಾಜನಿಗೆ ತಿಳಿಸಿ ಹೇಳಿದ್ದೇನೆಂದರೆ, ಫೆಲಿಕ್ಸನು ಬಿಟ್ಟು ಹೋದ ಒಬ್ಬ ಸೆರೆಯವನು ಇದ್ದಾನೆ. ನಾನು ಯೆರೂಸಲೇಮಿನಲ್ಲಿ ಇದ್ದಾಗ ಯೆಹೂದ್ಯರ ಮಹಾಯಾಜಕರು, ಸಭೆ ಹಿರಿಯರು ಅವನ ವಿಷಯವಾಗಿ ನನಗೆ ಫಿರ್ಯಾದಿ ಹೇಳಿ ಅವನಿಗೆ ವಿರುದ್ಧವಾಗಿ ತೀರ್ಪು ಆಗಬೇಕೆಂದು ಬೇಡಿಕೊಂಡರು. ನಾನು ಅವರಿಗೆ ಪ್ರತಿವಾದಿಯು ವಾದಿಗಳಿಗೆ ಮುಖಾಮುಖಿಯಾಗಿ ನಿಂತು ತನ್ನ ಮೇಲೆ ಆರೋಪಿಸಿದ ದೋಷ ವಿಷಯದಲ್ಲಿ ಪ್ರತಿವಾದ ಮಾಡುವುದಕ್ಕೆ ಆಸ್ಪದ ಕೊಡದೆ ಅವನನ್ನು ಒಪ್ಪಿಸಿ ಬಿಡುವುದು ರೋಮಾಯರ ಪದ್ಧತಿಯಲ್ಲವೆಂದು ಹೇಳಿದನು. ಅವರು ಇಲ್ಲಿಗೆ ಕೂಡಿ ಬಂದಾಗ ನಾನು ಸ್ವಲ್ಪವಾದರೂ ತಡ ಮಾಡದೆ ಮರುದಿನವೇ ನ್ಯಾಯಸ್ಥಾನದ ಮೇಲೆ ಕೂತುಕೊಂಡು ಆ ಮನುಷ್ಯನನ್ನು ತರಬೇಕೆಂದು ಅಪ್ಪಣೆ ಕೊಟ್ಟು ತಪ್ಪು ಹೊರಿಸುವವರು ನಿಂತುಕೊಂಡು ನಾನು ಭಾವಿಸಿದ ಅಪರಾಧಗಳಲ್ಲಿ ಒಂದನ್ನಾದರೂ ಅವನ ಮೇಲೆ ಹೊರಿಸದೆ ಅವರ ಮತದ ವಿಷಯದಲ್ಲಿಯೂ ಸತ್ತು ಹೋದಂಥ ಯೇಸುವೆಂಬ ಒಬ್ಬ ವಿಷಯದಲ್ಲಿಯೂ ಅವನ ಮೇಲೆ ಕೆಲವು ವಿವಾದ ಮಾತುಗಳನ್ನು ತಂದರು. ಆ ಯೇಸು ಜೀವಿತನಾಗಿದ್ದಾನೆಂದು ಪೌಲನು ಹೇಳಿದನು. ಇಂಥ ಕಾರ್ಯಗಳನ್ನು ಹೇಗೆ ವಿಚಾರಣೆ ಮಾಡಬೇಕು ನನಗೆ ತೋರದೆ ನೀನೇ ಯೆರೂಸಲೇಮಿಗೆ ಹೋಗಿ ಅಲ್ಲಿ ಇವುಗಳ ವಿಷಯವಾಗಿ ವಿಚಾರಣೆ ಹೊಂದುವುದಕ್ಕೆ ನಿನಗೆ ಮನಸ್ಸುಂಟೋ ಎಂದು ನಾನು ಕೇಳಲು, ಪೌಲನು ಚಕ್ರವರ್ತಿಯ ಎದುರಿನಲ್ಲಿ ಹೇಳಿಕೊಳ್ಳುವ ಪರ್ಯಂತರ ತನ್ನನ್ನು ಕಾಯಬೇಕೆಂದು ಕೇಳಿಕೊಂಡಾಗ ನಾನು ಚಕ್ರವರ್ತಿಯ ಬಳಿಗೆ ಕಳಿಸುವ ತನಕ ಅವನನ್ನು ಕಾಯುವುದಕ್ಕೆ ಅಪ್ಪಣೆ ಕೊಟ್ಟನು ಎಂದು ಹೇಳಿದನು. ಅದಕ್ಕೆ ಅಗ್ರಿಪ್ಪನು, ಆ ಮನುಷ್ಯನು ಹೇಳಿಕೊಳ್ಳುವುದನ್ನು ಕೇಳುವುದಕ್ಕೆ ನನಗೂ ಮನಸ್ಸದೆ ಎಂದು ಹೇಳಲು. ಗಮನಿಸಬೇಕು ಪ್ರಿಯರ ದೇವ್ರ ಮಕ್ಕಳಿರ, ಇವಾಗ ಅಗ್ರಿಪ್ಪನಿಗೆ ಎಲ್ಲ ಹೇಳ್ತಾ ಇದ್ದಾನೆ. ಯಾರು? ಫೇಸ್ತನು ಎಂಬುವಂಥ ದೇಶಾಧಿಪತಿ. ಓ, ಇಷ್ಟೆಲ್ಲ ನಡೆದಿದೆಯಾ ಅಂತೇಳಿ ಇವಾಗ ಆ ಮನುಷ್ಯನ ಹೇಳುವಂಥ ಮತ್ತೆ ನಾನು ಕೇಳಬೇಕು, ಕರ್ಕೊಂಡು ಬನ್ನಿ ಅಗ್ರಿಪ್ಪನ್ ಹೇಳ್ತಾ ಇದ್ದಾನೆ. ಆಲ್ರೆಡಿ ಯೆರೂಸಲೇಮ್ ಪಟ್ಟಣದಲ್ಲಿ ವಿಚಾರಣೆ ನಡೆದಿದೆ. ಯಾರ ಮುಂದೆ ನಡೆದಿದೆ? ಯಾಜಕರ ಮುಂದೆ, ಹಿರಿಯರ ಮುಂದೆ, ಸಹಸ್ರಾಧಿಪತಿಗಳ ಮುಂದೆ ವಿಚಾರಣೆ ನಡೆದಿರುವಾಗ ಅಲ್ಲಿ ಯಾರು ಕೂಡ ತಪ್ಪು ಹೊರಿಸೋದಕ್ಕಾಗಲಿಲ್ಲ, ಅಲ್ಲೇ ಬಿಡ್ಬೋದಾಗಿತ್ತು. ಆದರೆ ಕುತಂತ್ರ ನಡೀತಾ ಇದೆ ಪೌಲನ ವಿಷಯದಲ್ಲಿ. ಅಲ್ಲಿಂದ ಫೆಲಿಕ್ಸೆ ಎಂಬುವಂಥ ಆತನ ಬಳಿಗೆ ಕರ್ಕೊಂಡು ಬಂದರು, ದೇಶಾಧಿಪತಿ ಬಳಿಯಲ್ಲಿ. ಆತನ ಬಳಿ ವಿಚಾರ ಮಾಡಿದಾಗ ಸುಮಾರು 2 ವರ್ಷ ಕಾಲ ಕಳೆಯುತ್ತೆ ರೀ. ಈತನೇನು ಮಾಡ್ತಾನಂತ ನೋಡುವಾಗ ಲಂಚ ಏನಾದರೂ ಸಿಗುತ್ತಂತ ನೋಡಿ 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 ಕಾಯಿಸಿ ಆನಂತರ ಅಧಿಕಾರದಿಂದ ಬಿಟ್ಟು ಹೋಗುವಾಗ ಈತನನ್ನು ಇನ್ನೊಬ್ಬ ಅಧಿಕಾರಿಗೆ ಒಪ್ಪಿಸಿ ಹೋಗ್ತಾನೆ. ಈತ ಬಂದು ಏನು ಮಾಡ್ತಾನಂತ ನೋಡುವಾಗ ಫೇಸ್ತನೆಂಬುವಂಥ ಈತನು ಕೂಡ ವಿಚಾರ ಮಾಡಿದ್ದಾನೆ, ಏನೂ ತಪ್ಪು ಕಾಣ್ತಾ ಇಲ್ಲ. ಹೇಳಿ ಕೊನೆಯದಾಗಿ ಅಗ್ರಿಪ್ಪನು ಬಂದಿದ್ದಾನೆ, ಗಂಡ ಹೆಂಡತಿ ಇಬ್ಬರು ಕೂಡ. ಇವರು ಬಂದು, ಇವರೇನು ನಾನು ಕೂಡ ಕೇಳ್ತೀನಿ, ಕರ್ಕೊಂಬನ್ನಿ ಅಗ್ರಿಪ್ಪನು. ಕರ್ಕೊಂಡು ಬಂದ ನಂತರ ಇವ್ರ ಬಳಿಯಲ್ಲಿ ಕೂಡ ವಿಚಾರಣೆ ನಡೀತಾ ಇದೆ. ನೋಡಿ 23ನೇ ವಚನ, ಮರುದಿನ ಅಗ್ರಿಪ್ಪ ರಾಜನು ಬೆರ್ನಿಕೆ ರಾಣಿಯ ಬಹು ಆಡಂಬರದಿಂದ ಬಂದು ಸಹಸ್ರಾಧಿಪತಿಗಳ ಮತ್ತು ಪಟ್ಟಣದ ಮುಖಂಡರ ಸಂಗಡ ಸಭಾಸ್ಥಾನದೊಳಗೆ ಸೇರಿದಾಗ ಫೇಸ್ತನು ಅಪ್ಪಣೆ ಕೊಡಲು. ಅಂದರೆ ರಾಜಾರಾಣಿ ಇಬ್ಬರು ಕೂಡ ಬಂದು ಒಳ್ಳೆ ರೀತಿಯಲ್ಲಿ ಅಲಂಕರಣ ಧರಿಸ್ಕೊಂಡು ಬಂದು ಕೂತ್ಕೊಂಡಿದ್ದಾರೆ. ನೋಡೋಣ ಯಾರು ಅಂತಂದು. ಏನಪ್ಪ ಅಂತ ನೋಡುವಾಗ ಸುಮ್ಮನೆ ಎಲ್ಲ ಹೊರಗಡೆ ಡಂಬಾಚಾರ, ಸಮಾಜವನ್ನು ಕಾಪಾಡಬೇಕು, ಸಮಾಜವನ್ನು ಉದ್ಧಾರ ಮಾಡಬೇಕು, ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು, ಇಂಥ ಆಲೋಚನೆ ಏನಿಲ್ಲ, ಎಲ್ಲ ಡಂಬಾಚಾರನೇ ಅಷ್ಟೇ. ನಾವು ತೋರಿಸ್ಕೊಳ್ಬೇಕು. ಏನು ತೋರಿಸ್ಕೊಳ್ತಾರೋ ತೋರಿಸ್ಕೊಳ್ಳಿ, ಒಟ್ಟಿನಲ್ಲಿ ಆ ಮನುಷ್ಯನಿಗೆ ನ್ಯಾಯ ಕಲ್ಪಿಸಿಕೊಡ್ತಾರಾ? ಏನಾಗುತ್ತೆ ಅಂತ ನೋಡುವಾಗ 24ನೇ ವಚನ. ಆಗ ಫೇಸ್ತನು, ಅಗ್ರಿಪ್ಪ ರಾಜನೇ, ನಮ್ಮ ಸಂಗಡ ಕೂಡಿ ಬಂದಿರುವ ಎಲ್ಲ ಜನರೇ, ಈ ಮನುಷ್ಯನನ್ನು ನೋಡುತ್ತೀರಲ್ಲ, ಇವನ ವಿಷಯದಲ್ಲಿ ಯೆಹೂದ್ಯರೆಲ್ಲರೂ ಇವನು ಇನ್ನು ಮೇಲೆ ಬದುಕಬಾರದೆಂದು ಕೂಗುತ್ತಾ ಯೆರೂಸಲೇಮಿನಲ್ಲಿಯೂ ಇಲ್ಲಿಯೂ ನನ್ನನ್ನು ಬೇಡಿಕೊಂಡರು. ಇವರು ಮರಣದಂಡನೆಗೆ ಕಾರಣವಾದದ್ದೇನೂ ಮಾಡಲಿಲ್ಲವೆಂದು ನನಗೆ ಕಂಡುಬಂತು. ತಾನೇ ಚಕ್ರವರ್ತಿಗೆ ವಿಜ್ಞಾಪನೆ ಮಾಡಿಕೊಂಡದರಿಂದ ಇವನನ್ನು ಕಳಿಸುವುದಕ್ಕೆ ತೀರ್ಮಾನಿಸಿದ್ದೇನೆ. ಇವನ ವಿಷಯದಲ್ಲಿ ಮಹಾಸನ್ನಿಧಾನಕ್ಕೆ ಬರೆಯುವುದಕ್ಕೆ ನಿಶ್ಚಯವಾದದ್ದೇನೂ ಇಲ್ಲ. ಸೆರೆಯವನ ಮೇಲೆ ಆರೋಪಿಸಿರುವ ದೋಷಗಳನ್ನು ಸೂಚಿಸದೆ ಇವನನ್ನು ಕಳಿಸುವುದು ಯುಕ್ತವಲ್ಲವೆಂದು ನನಗೆ ತೋರುತ್ತದೆ. ಆದುದರಿಂದ ವಿಚಾರಣೆಯಾದ ಮೇಲೆ ಬರೆಯುವುದಕ್ಕೆ ಏನಾದರೂ ಸಿಕ್ಕಿತೆಂದು ಇವನನ್ನು ನಿಮ್ಮ ಮುಂದೆ, ಮುಖ್ಯವಾಗಿ ಅಗ್ರಿಪ್ಪ ರಾಜನೇ, ನಿನ್ನ ಮುಂದೆ ಕರೆಸಿದ್ದೇನೆ. ಅಂದರೆ ಒಟ್ಟಿನಲ್ಲಿ ಮತ್ತೊಂದು ಸಾರಿ ಕರೆಸಿದ ಕಾರಣ ಏನಪ್ಪ ಅಂದರೆ, ಈ ಮನುಷ್ಯನನ್ನು ರೋಮಾಪುರಕ್ಕೆ ಕಳಿಸ್ಕೊಡ್ಬೇಕು ಚಕ್ರವರ್ತಿಯ ಬಳಿಯಲ್ಲಿ. ಕಳಿಸಿಕೊಡ್ಬೇಕಾದ್ರೆ ಸ್ವಲ್ಪ ಸಂಗತಿಯನ್ನು ಬರೆದು ಕೊಡಬೇಕು, ಸುಮ್ಮನೆ ಹಾಗೆ ಕಳಿಸೋದಲ್ಲ. ದೇಶಾಧಿಪತಿ ಅಂದಮೇಲೆ ಆತನ ಬಳಿಯಲ್ಲಿ ಬಂದಿರುವಂಥ ಈ ಒಂದು ಕೇಸನ್ನು ವಿಚಾರಣೆ ಮಾಡಿ ಏನು ಪ್ರಾಬ್ಲಮ್ ಇದೆ, ಏನು ಸಮಸ್ಯೆಗಳಿದೆ, ಅದೆಲ್ಲ ಕೂಡ ನೀಟಾಗಿ ಬರೆದು ಕಳಿಸಿಕೊಡ್ಬೇಕು. ಅದಕ್ಕೆ ಮತ್ತೊಂದು ಸಾರಿ ನೀವು ಎಲ್ಲ ನಿಂತ್ಕೊಂಡಿದ್ದೀರಲ್ಲ, ಇವಾಗ ನಿಮ್ಮ ಮಧ್ಯದಲ್ಲೇ ಬರೆಸ್ತಾ ಇದ್ದೀನಿ, ವಿಚಾರಣೆ ಮಾಡಿ ಅಂತೇಳಿ ಇವಾಗ ಫೈನಲ್ ಆಗಿ ಬರೆಸಿ ಏನ್ರಿ ರೋಮಾಪುರಕ್ಕೆ ಕಳಿಸೋದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಈಗ ಅಗ್ರಿಪ್ಪ ರಾಜನು ನೋಡಿ 26ನೇ ವಚನ. ಆಗ ಅಗ್ರಿಪ್ಪನು ಪೌಲನಿಗೆ, ನೀನು ನಿನ್ನ ಪಕ್ಷದಲ್ಲಿ ಮಾತನಾಡಬಹುದು ಅನ್ನಲು ಪೌಲನು ಕೈ ಎತ್ತಿ ಪ್ರತಿವಾದ ಮಾಡಿದ್ದೇನೆಂದರೆ, ಅಗ್ರಿಪ್ಪ ರಾಜನೇ, ಯೆಹೂದ್ಯರು ನನ್ನ ಮೇಲೆ ಆರೋಪಿಸುವ ಎಲ್ಲ ದೋಷಗಳ ವಿಷಯವಾಗಿ ನಿನ್ನ ಎದುರಿನಲ್ಲಿ ನಾನು ಇವತ್ತು ಪ್ರತಿವಾದ ಮಾಡಬೇಕೆಂದಿರುವುದರಿಂದ ನನ್ನನ್ನು ಧನ್ಯನೆಂದು ಎನಿಸಿಕೊಳ್ಳುತ್ತೇನೆ. ಯಾಕೆಂದರೆ ಯೆಹೂದ್ಯರಲ್ಲಿರುವ ಎಲ್ಲ ಆಚಾರಗಳನ್ನು, ವಿವಾದಗಳನ್ನು ನೀನು ಚೆನ್ನಾಗಿ ಬಲ್ಲವನಾಗಿರುತ್ತೀ. ಅಂದರೆ ಅಗ್ರಿಪ್ಪನೇ, ಅರಸನೇ ಅಂತ ಹೇಳಿ ಆನಂತರ ನಿಮ್ಮ ಮುಂದೆ ನಾನು ಧೈರ್ಯವಾಗಿ ಮಾತನಾಡುತ್ತೇನೆ. ಅಲ್ಲಿ ಯಾರ್ಯಾರು ಬಂದಿದ್ದಾರೆ? ಹಿರಿಯರು, ಮುಖಂಡರು, ದೇಶಾಧಿಪತಿ, ಸಹಸ್ರಾಧಿಪತಿಗಳು, ಶತಾಧಿಪತಿಗಳು, ಇವರೆಲ್ಲರ ಮುಂದೆ ಕ್ರೈಸ್ತನನ್ನು ಕುರಿತು ಪ್ರತಿವಾದವನ್ನು. ಅಲ್ಲಿ ಏನಿಲ್ಲ, ಅಲ್ಲಿ ಬಂದಿರುವಂಥ ವಿಷಯ ಪೌಲನ ವಿಷಯದಲ್ಲಿ ನೋಡುವಾಗ ಮರಣದಂಡನೆ ಆಗೋದಕ್ಕೆ, ಇಲ್ಲಾಂದರೆ ಈತನನ್ನು ಜೈಲಲ್ಲಿ ಹಾಕೋದಕ್ಕೆ ಕಾರಣ ಏನೂ ಇಲ್ಲ ರೀ. ಯೇಸು ಕ್ರಿಸ್ತರ ಬಗ್ಗೆ ಮಾತನಾಡಿರುವಂಥದ್ದು ಒಂದೇ ಒಂದು ಕಾರಣ. ಯೇಸು ಕ್ರಿಸ್ತರನ್ನು ಕುರಿತು ಮಾತನಾಡಿರುವಂಥದ್ದೇ ಕಾರಣ.
ಏನ್ರಿ, ಧರ್ಮಶಾಸ್ತ್ರದ ಪ್ರಕಾರ ಬಿಡಿಸ್ಕೊಂಡು ಬರ್ತಾ ಇದ್ದ. ಧರ್ಮಶಾಸ್ತ್ರದಲ್ಲಿ ಏನಿದೆ ಅವೆಲ್ಲ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾನೆ. ಇವಾಗ ಅಗ್ರಿಪ್ರಾಜನಿಗೆ ಹೇಳ್ತಾ ಇದ್ದಾನೆ, ಅಗ್ರಿಪ್ರಾಜನೆ, ಅಗ್ರಿಪ್ರಾಜನೆ, ಅಗ್ರಿಪ್ರಾಜನೆ. ಯಾಕೆಂದರೆ ಯಹೂದ್ಯದಲ್ಲಿ, ಅಂದರೆ ಯಹೂದ್ಯರಲ್ಲಿ ಧರ್ಮಶಾಸ್ತ್ರವನ್ನು ಕುರಿತು ಯಹೂದ್ಯರಲ್ಲಿ ನಡೆಯುವಂಥ ಆಚಾರಗಳು, ಪದ್ಧತಿಗಳು ಎಲ್ಲ ಕೂಡ ನಿಮಗೆ ಗೊತ್ತಿದೆ. ನಾನು ಮೊದಲಿಂದಲೂ ಯೆರೂಸಲೇಮಿನಲ್ಲಿ ನನ್ನ ದೇಶದ ಜನರೊಳಗಿದ್ದುಕೊಂಡು ಬಾಲ್ಯದಿಂದ ಬದುಕಿದ ಬಗೆಯು ಎಲ್ಲ ಯಹೂದ್ಯರಿಗೆ ತಿಳಿದೇ ಅದೇ. ನಮ್ಮ ಧರ್ಮಶಾಸ್ತ್ರದಲ್ಲಿ ಬಹು ಖಂಡಿತವಾದ ಮಾತನ್ನನುಸರಿಸಿ ಪರಿಶಾಯನಾಗಿ ನಡುಕೊಂಡೆನೆಂದು ಪ್ರಾರಂಭದಿಂದಲೂ ಅವರು ಬಲ್ಲರು. ಸಾಕ್ಷಿ ಹೇಳುವುದಕ್ಕೆ ಅವರಿಗೆ ಮನಸ್ಸಿದ್ದರೆ ಹೇಳಬಹುದು. ಅಂದರೆ ನಾನು ಚಿಕ್ಕವನಿದ್ದಾಗ ಮೊದಲುಗೊಂಡು ಯೌವನ ಕಾಲ ಬರೋ ತನಕ, ಅಂದರೆ ಕ್ರಿಸ್ತನನ್ನು ಹಿಂಬಾಲಿಸೋ ತನಕ ನಾನು ಧರ್ಮಶಾಸ್ತ್ರವನ್ನು ಯಾವ ರೀತಿ ಪಾಲಿಸಿದ್ದೀನಿ, ಯಾವ ರೀತಿ ನಡ್ಕೊಂಡಿದ್ದೀನಿ, ಯಾವ ರೀತಿ ಕಲ್ತ್ಕೊಂಡಿದ್ದೀನಿ, ಇಲ್ಲಿದ್ದಂಥ ಹಿರಿಯರು ಎಲ್ಲ ಹಿರಿಯರಿಗೂ ಗೊತ್ತು, ನನ್ನ ಬಗ್ಗೆ ಗೊತ್ತು. ಇಲ್ಲಿ ಇಷ್ಟು ಮಂದಿ ಹಿರಿಯರು, ಮುಖಂಡರು, ಯಹೂದ್ಯರಲ್ಲಿ ಮುಖಂಡರಿದ್ದಾರಲ್ಲ, ಇವರೆಲ್ಲರಿಗೂ ಗೊತ್ತು. ನಾನು ಚಿಕ್ಕವನಿದ್ದಾಗ, ಯೌವನ ಕಾಲದಲ್ಲಿದ್ದಾಗ ಧರ್ಮಶಾಸ್ತ್ರವನ್ನು ಯಾವ ರೀತಿ ಪಾಲಿಸಿದ್ದೀನಿ, ದೇವರನ್ನು ಯಾವ ರೀತಿ ಘನಪಡಿಸಿದ್ದೀನಿ, ಯಾವ ರೀತಿ ಒಳಪಟ್ಟಿದ್ದೀನಿ, ಎಲ್ಲ ವಿಷಯ ಇವರೆಲ್ಲರಿಗೆ ಗೊತ್ತಿರುವಂಥ ವಿಷಯ. ಬೇಕಾದರೆ ಕೇಳಿ ಅವರೆಲ್ಲರಿಗೆ ಇದ್ದಾರಲ್ಲ, ಒಂದು ವೇಳೆ ಯಾರಾದರೂ ಮನಸ್ಸಿದ್ರೆ ಹೇಳಿ, ಸಾಕ್ಷಿ ಹೇಳಿ ಅಂತ ಹೇಳ್ತಾ ಇದ್ದಾನೆ. ಆನಂತರ ನೋಡಿ, ಈಗಲೂ ದೇವರು ನಮ್ಮ ಪಿತೃಗಳಿಗೆ ಮಾಡಿದ ವಾಗ್ದಾನವು ನೆರವೇರುವುದೆಂಬ ನಿರೀಕ್ಷೆಯನ್ನು ಕುರಿತೇ ವಿಚಾರಿಸಲ್ಪಡುವವನಾಗಿ ಇಲ್ಲಿ ನಿಂತಿದ್ದೇನೆ. ಅಂದರೆ ನಮ್ಮ ಪಿತೃಗಳಿಗೆ ವಾಗ್ದಾನ ಮಾಡಿದ್ದಾರೆ ದೇವರು, ನಮ್ಮ ಪಿತೃಗಳಿಗೆ ದೇವರು ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನದ ವಿಷಯದಲ್ಲೇ ನಾನು ಇವಾಗ ಕೈದಿಯಾಗಿ ನಿಂತಿದ್ದೇನೆ. ಅದೇ ವಿಷಯ ಅಂದರೆ ದೇವರು ಪಿತೃಗಳಿಗೆ ವಾಗ್ದಾನ ಮಾಡಿದ್ದಾನೆ. ವಾಗ್ದಾನ ಮಾಡಿರುವಂಥ ವಿಷಯದಲ್ಲೇ ನಾನು ಮಾತನಾಡ್ತಾ ಇದ್ದೀನಿ. ಅದೇ ವಿಷಯದಲ್ಲಿ ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ. ಏನು ವಾಗ್ದಾನ ಮಾಡಿದ್ದಾರೆ ದೇವರು? ದೇವರು ಪಿತೃಗಳಿಗೆ ಏನು ವಾಗ್ದಾನ ಮಾಡಿದ್ದಾರೆ ಇಸ್ರಾಯೇಲ್ ಜನಾಂಗದವರಿಗೆ? ಕ್ರಿಸ್ತ ಪೂರ್ವದಲ್ಲಿದೆಯಲ್ಲ, ನಾನು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸುತ್ತೇನೆ, ದೇವರ ರಾಜ್ಯವನ್ನು ಸ್ಥಾಪಿಸುತ್ತೇನೆ, ಆತನ ಮೂಲಕ ಲೋಕ ರಕ್ಷಣೆ ಉಂಟಾಗುತ್ತೆ, ಲೋಕಕ್ಕೆ ರಕ್ಷಣೆ ಬರುತ್ತೆ, ಯಹೂದ್ಯರಿಗೂ ಅನ್ಯರಿಗೂ ಎಲ್ಲರಿಗೂ ಸೇರಿ ಒಂದೇ ಒಡಂಬಡಿಕೆಯನ್ನು ಕೊಡುತ್ತೇನೆ, ಹಳೆ ಒಡಂಬಡಿಕೆಯನ್ನು ರದ್ದು ಮಾಡಿ ಹೊಸ ಒಡಂಬಡಿಕೆಯನ್ನು ಕೊಡುತ್ತೇನೆ. ಇವೆಲ್ಲ ಹಳೆ ಒಡಂಬಡಿಕೆಯಲ್ಲಿ ಇದೆಯಲ್ವಾ? ಮೆಸ್ಸಯ್ಯನು, ಕ್ರಿಸ್ತನು, ಅಭಿಷಕ್ತನು, ವಾಗ್ದಾನ, ಹಳೆ ಒಡಂಬಡಿಕೆಯಲ್ಲಿ ವಾಗ್ದಾನ, ದೇವರ ರಾಜ್ಯವನ್ನು ಕುರಿತು, ಸಭೆಯನ್ನು ಕುರಿತು, ದೇವರ ಸಭೆಯನ್ನು ಕುರಿತು, ದೇವರ ಮಂದಿರವನ್ನು ಕುರಿತು, ದೇವರ ರಾಜ್ಯವನ್ನು ಕುರಿತು, ದೇವರ ರಾಜ್ಯವನ್ನು ಕುರಿತು ವಾಗ್ದಾನ ಮಾಡಿದ ಆ ವಾಗ್ದಾನ ಯೇಸು ಕ್ರಿಸ್ತರ ಮೂಲಕ ಸ್ಥಾಪನೆಗೊಂಡಿದೆ. ಅದೇ ವಿಷಯದಲ್ಲಿ ವಿಚಾರ ನಡೀತಾ ಇದೆ. ಅದೇ ವಿಷಯದಲ್ಲಿ ಬಿಟ್ಟರೆ ಬೇರೆ ಏನಿಲ್ಲ. ದೇವರು ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನದ ಪ್ರಕಾರ 1ನೇ ಶತಮಾನದಲ್ಲಿ ಅಂದರೆ ಯೇಸು ಕ್ರಿಸ್ತರು ಬಂದಿದ್ದಾರೆ. ಆ ಯೇಸು ಕ್ರಿಸ್ತರನ್ನು ಇವರೇನು ಮಾಡಿದ್ದಾರೆ? ಇವರು ಸಿಲುಬೆಗೆ ಹಾಕಿ ಕೊಂದಾಕಿದ್ದಾರೆ. ಆನಂತರ ಸಮಾಧಿ ಮಾಡಲ್ಪಟ್ಟಿದ್ದಾನೆ ಪ್ರಭು. ಮಾಡಲ್ಪಟ್ಟ ನಂತರ ಮೂರನೇ ದಿನದಂದು ಎದ್ದು ಬಂದಿದ್ದಾರೆ. ಅಪೋಸ್ತಲರು ಸಾಕ್ಷಿಗಳಾಗಿದ್ದಾರೆ. ಅದೇ ಪ್ರಕಾರ ನನಗೂ ಕೂಡ ಆ ಪ್ರಭು ದರ್ಶನ ಕೊಟ್ಟಿದ್ದಾನೆ. ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾನೆ ಪ್ರಿಯರ ದೇವ್ರ ಮಕ್ಕಳಿರ. 6ನೇ ವಚನ, ಮತ್ತೆ 6ನೇ ವಚನ ಕೂಡ ನೋಡು ಮತ್ತೊಂದು ಸಾರಿ. ಈಗಲೂ ದೇವರು ನಮ್ಮ ಪಿತೃಗಳಿಗೆ ಮಾಡಿದ ವಾಗ್ದಾನವು ನೆರವೇರುವುದೆಂಬುದೇ ನಿರೀಕ್ಷೆಯನ್ನು ಕುರಿತೇ ವಿಚಾರಿಸಲ್ಪಡುವವನಾಗಿ ಇಲ್ಲಿ ನಿಂತಿದ್ದೇನೆ. ನಮ್ಮ 12 ಕುಲದವರು ಹಗಲಿರುಳು ಆಸಕ್ತಿಯಿಂದ ದೇವರನ್ನು ಸೇವಿಸುತ್ತಾ ಆ ವಾಗ್ದಾನದ ಫಲವನ್ನು ಹೊಂದುವುದಕ್ಕೆ ನಿರೀಕ್ಷಿಸುತ್ತಾ ಇದ್ದಾರೆ. ರಾಜ, ಆ ನಿರೀಕ್ಷೆಯ ವಿಷಯದಲ್ಲಿಯೇ ಯೆಹೂದ್ಯರು ನನ್ನ ಮೇಲೆ ದೋಷಾರೋಹಣೆ ಮಾಡುತ್ತಾರೆ. ಆ ನಿರೀಕ್ಷೆ ವಿಷಯದಲ್ಲಿ, ಅದೇ ವಿಷಯದಲ್ಲಿ ಮತ್ತೇನಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ದೇವರು ರಾಜ್ಯವನ್ನು ಸ್ಥಾಪಿಸುತ್ತಾನೆ, ಒಬ್ಬ ವ್ಯಕ್ತಿಯನ್ನು ಕಳಿಸಿಕೊಡುತ್ತಾನೆ, ಆತನು ಲೋಕಕ್ಕೆ ರಕ್ಷಕನು, ಆತನ ಮೂಲಕ ಪಾಪ ಕ್ಷಮಾಪಣೆ, ಇವೆಲ್ಲ ಹಳೆ ಒಡಂಬಡಿಕೆಯಲ್ಲಿ ಇದೆ. ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನ ಕ್ರಿಸ್ತನ ಮೂಲಕ ಸ್ಥಾಪನೆಗೊಂಡಿದೆ, ನೆರವೇರಿದೆಯಾ ಅಂದಾಗ ಏನ್ರಿ, ಇದೇ ವಿಷಯದಲ್ಲಿ ಯೆಹೂದ್ಯರು ನನ್ನ ಮೇಲೆ ಇದು ದೋಷಾರೋಪಣೆ ಮಾಡುತ್ತಾರೆ. ದೇವರು ಸತ್ತವರನ್ನು ಎಬ್ಬಿಸಿದ್ದು ನಂಬತಕ್ಕದ್ದಲ್ಲವೆಂದು ನೀವು ಯಾಕೆ ತೀರ್ಪು ಮಾಡುತ್ತೀರಿ? ನಜರೇತಿನ ಯೇಸುವಿನ ಹೆಸರಿಗೆ ವಿರುದ್ಧವಾಗಿ ಅನೇಕ ಕಾರ್ಯಗಳನ್ನು ನಡೆಸಬೇಕೆಂದು ನಾನು ಯೋಚಿಸಿಕೊಂಡಿದ್ದೇನೆ ಒಂದು ಕಾಲದಲ್ಲಿ. ಅಂದರೆ ಯೇಸು ಕ್ರಿಸ್ತನನ್ನು ನಂಬದೇ ಇರುವಾಗ ಇವರೆಲ್ಲರೂ ಯಾವ ರೀತಿ ಇದ್ದಾರೋ ಅದೇ ಪ್ರಕಾರ ನಾನು ಕೂಡ ಒಂದು ಕಾಲದಲ್ಲಿ ವಿರುದ್ಧವಾಗಿ ನಡ್ಕೊಂಡಿದ್ದೀನಿ. ಅಂದರೆ ಕ್ರೈಸ್ತರು, ಕ್ರಿಸ್ತನನ್ನು ನಂಬಿರುವಂಥ ಕ್ರೈಸ್ತರು ಅನೇಕರು ಸುವಾರ್ತೆ ಹೇಳುವಾಗ, ಅನೇಕರು ಅಭಿವೃದ್ಧಿ ಆಗುವಾಗ ನಾನು ತಡೆದಿದ್ದೀನಿ. ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾನೆ 10ನೇ ವಚನ. ಯೆರೂಸಲೇಮಿನಲ್ಲಿ ಹಾಗೆಯೇ ನಡೆಸಿದೆನು, ಮಹಾಯಾಜಕರಿಂದ ಅಧಿಕಾರವನ್ನು ಪಡೆದು ದೇವ ಜನರಲ್ಲಿ ಅನೇಕರನ್ನು ಸೆರೆಮನೆಗಳಲ್ಲಿ ಇಡಿಸಿ ಅವರಿಗೆ ಮರಣದ ತೀರ್ಪಾದಾಗ ನನ್ನ ಸಮ್ಮತಿಯನ್ನು ಸೂಚಿಸಿದೆನು. ಎಲ್ಲ ಸಭಾ ಮಂದಿರಗಳಲ್ಲಿಯೂ ನಾನು ಅನೇಕ ವಾರ್ತಿ ಅವರನ್ನು ದಂಡಿಸಿ ಅವರಿಂದ ದೂಷಣೆಯ ಮಾತುಗಳನ್ನು ಆಡುವುದಕ್ಕೆ ಪ್ರಯತ್ನಿಸಿದೆನು. ಇದಲ್ಲದೆ ಅವರ ಮೇಲೆ ಬಹು ಕೋಪಾವೇಶವುಳ್ಳವನಾಗಿ ಪರಪಟ್ಟಣಗಳ ತನಕ ಅವರನ್ನು ಹಿಂಸೆಪಡಿಸಿದೆನು. ಈ ಉದ್ದೇಶದಿಂದ ನಾನು ಮಹಾಯಾಜಕರಿಂದ ಅಧಿಕಾರವನ್ನು ಉದ್ಯೋಗವನ್ನು ಹೊಂದಿ ದಮಸ್ಕಕ್ಕೆ ಹೋಗುತ್ತಾ ನಾನು ದಾರಿಯಲ್ಲಿದ್ದಾಗ ರಾಜನೇ, ಮಧ್ಯಾಹ್ನದ ಹೊತ್ತಿನಲ್ಲಿ ಪರಲೋಕದಿಂದಾದ ಒಂದು ಬೆಳಕು ನನ್ನ ಸುತ್ತಲೂ ನನ್ನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರ ಸುತ್ತಲೂ ಸೂರ್ಯನ ಹೊಳಪಿಗಿಂತ ಹೆಚ್ಚಾಗಿ ಹೊಳೆಯುವುದನ್ನು ಕಂಡೆನು. ನಾವೆಲ್ಲರೂ ನೆಲಕ್ಕೆ ಬೀಳಲು, ಸೌಲನೇ, ಸೌಲನೇ, ಯಾಕೆ ಹಿಂಸೆ ಪಡಿಸುತ್ತೀ? ಮುಳ್ಳುಗೋಲನ್ನು ಒಡೆಯುವುದು ನಿನಗೆ ಕಷ್ಟ ಎಂದು ಇಬ್ರಿಯ ಭಾಷೆಯಿಂದ ಹೇಳುವ ವಾಣಿಯನ್ನು ಕೇಳಿದೆನು. ಆಗ ನಾನು, ಕರ್ತನೇ, ನೀನಾರು ಅನ್ನಲು ಕರ್ತನು, ನೀನು ಹಿಂಸೆ ಪಡಿಸುವ ಯೇಸುವೆ ನಾನು. ನೀನು ಎದ್ದು ನಿಂತುಕೋ, ನಿನ್ನನ್ನು ನನ್ನ ಸೇವಕನಾಗಿ ಸಾಕ್ಷಿಯಾಗಿಯೂ ನೇಮಿಸುವುದಕ್ಕೋಸ್ಕರ ನಿನಗೆ ಕಾಣಿಸಿಕೊಂಡಿದ್ದೇನೆ. ನಾನು ಈಗಲೂ ಮುಂದೆ ನಿನಗೆ ಕೊಡಲಿಕ್ಕಿರುವ ದರ್ಶನಗಳಲ್ಲಿಯೂ ನಿನಗೆ ಕಾಣಿಸಿಕೊಂಡದ್ದನ್ನು ಕುರಿತು ನೀನು ಸಾಕ್ಷಿಯಾಗಿರಬೇಕು. ನಾನು ನಿನ್ನನ್ನು ಇಸ್ರಾಯೇಲ್ ಜನರ ಕೈಯೊಳಗಿಂದ ಅನ್ಯ ಜನರ ಕೈಯೊಳಗಿಂದಲೂ ಬಿಡಿಸುವೆನು. ಅವರು ಕತ್ತಲೆಯಿಂದ ಬೆಳಕಿಗೂ ಸೈತಾನನ ಅಧಿಕಾರದಿಂದ ದೇವರ ಕಡೆಗೂ ತಿರುಗಿಕೊಂಡು ನನ್ನಲ್ಲಿ ನಂಬಿಕೆ ಇಡುವವರಿಂದ ಪಾಪ ಪರಿಹಾರವನ್ನು ಪವಿತ್ರರಾಗುವವರಲ್ಲಿ ಹಕ್ಕನ್ನು ಹೊಂದುವಂತೆ ಅವರ ಕಣ್ಣುಗಳನ್ನು ತೆರೆಯಬೇಕೆಂದು ಅವರ ಬಳಿಗೆ ನಾನು ನಿನ್ನನ್ನು ಕಳಿಸುತ್ತೇನೆ ಅಂದನು. ಆದ ಕಾರಣ ಅಗ್ರಿಪ್ಪರಾಜನೇ, ಪರಲೋಕದಿಂದ ನನಗೆ ಉಂಟಾದ ಆ ದರ್ಶನಕ್ಕೆ ನಾನು ಅವಿಧೇಯನಾಗದೆ ವಿಧೇಯನಾಗಿ ಮೊದಲು ದಮಸ್ಕದವರೆಗೆ, ಆಮೇಲೆ ಯೆರೂಸಲೇಮಿನಲ್ಲಿಯೂ ಯೂದಾಯದ ಎಲ್ಲ ಸೀಮೆಯಲ್ಲಿಯೂ ಇರುವವರೆಗೆ ಮತ್ತು ಅನ್ಯ ಜನರಿಗೆ ಸಹ ನೀವು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು ಮನಸಾಂತರಕ್ಕೆ ಯೋಗ್ಯವಾದ ಕೃತ್ಯಗಳನ್ನು ಮಾಡಬೇಕೆಂತಲೂ ಸಾರಿದೆನು. ಈ ಕಾರಣದಿಂದ ಯೆಹೂದ್ಯರು ದೇವಾಲಯದಲ್ಲಿ ನನ್ನನ್ನು ಹಿಡಿದು ಕೊಲ್ಲುವುದಕ್ಕೆ ಪ್ರಯತ್ನಿಸಿದರು ಅಗ್ರಿಪ್ಪರಾಜನೇ ಅಂತ ಹೇಳ್ತಾನೆ. ಇವೆಲ್ಲ ಹೇಳ್ಕೊಂಡು ಅಂದರೆ ಪ್ರಿಯರ ದೇವ್ರ ಮಕ್ಕಳಿರ ಯೋಚನೆ ಮಾಡಿ. ಅಂದರೆ ಯೇಸು ಕ್ರಿಸ್ತರನ್ನು ನಂಬೋದಕ್ಕಿಂತ ಮುಂಚಿತವಾಗಿ ಇವರು ಯಾವ ರೀತಿ ನನ್ನ ಮೇಲೆ ದೋಷಾರೋಪಣೆ ಮಾಡಿದರೋ ಅದೇ ಪ್ರಕಾರ ಕ್ರಿಸ್ತನನ್ನು ನಂಬಿರುವಂಥ ಕ್ರೈಸ್ತರನ್ನು ನಾನು ಹಿಂಸೆ ಪಡಿಸಿದ್ದೀನಿ, ಶೋಧನೆ ಕೊಟ್ಟಿದ್ದೀನಿ, ಒಡೆದಿದ್ದೀನಿ, ಆನಂತರ ಸೆರೆಮನೆಯಲ್ಲಿ ಹಾಕಿದ್ದೀನಿ, ಯಾಜಕರ ಬಳಿಯಲ್ಲಿ ಅನುಮತಿ ಪಡ್ಕೊಂಡು ಅನೇಕ ಸಭೆಗಳನ್ನು ಹಾಳು ಮಾಡಿದ್ದೀನಿ. ಹಾಳು ಮಾಡುವಂಥ ಸಮಯದಲ್ಲಿ ಪ್ರಭು ನನಗೆ ದರ್ಶನ ಕೊಟ್ಟಿದ್ದಾನೆ, ನನಗೆ ಕಂಡಿದ್ದಾನೆ. ಕಂಡ ತಕ್ಷಣ ನನ್ನ ಕಣ್ಣುಗಳು ಹೋಯಿತು.
ಆನಂತರ ಮತ್ತೆ ಒಬ್ಬ ಸೇವಕನು ಪ್ರಾರ್ಥನೆ ಮಾಡ್ದ, ನನ್ನ ಕಣ್ಣುಗಳು ಬಂತು. ಆನಂತರ ಕಣ್ಣುಗಳು ಬಂದ ನಂತರ ನಾನು ಸುವಾರ್ತೆಗೋಸ್ಕರ ನಿಂತಿದ್ದೀನಿ, ಕ್ರಿಸ್ತನ ಪ್ರೀತಿಯನ್ನು ನಾನು ಸಾರ್ತಾ ಇದ್ದೀನಿ, ಎಲ್ಲ ಕಡೆ ಯೆಹೂದ್ಯರಿಗೂ ಅನ್ಯರಿಗೂ ಎಲ್ಲ ಕಡೆ ತಿಳಿಸ್ತಾ ಇದ್ದೀನಿ ಅಗ್ರಿಪ್ಪ ರಾಜನೇ ಅಂತೇಳಿ ಹೇಳ್ತಾ ಇದ್ದಾನೆ. 21, ಈ ಕಾರಣದಿಂದ ಯೆಹೂದ್ಯರು ದೇವಾಲಯದಲ್ಲಿ ನನ್ನನ್ನು ಹಿಡಿದು ಕೊಲ್ಲುವುದಕ್ಕೆ ಪ್ರಯತ್ನಿಸಿದರು. ಆದರೆ ನಾನು ದೇವರಿಂದ ಸಹಾಯವನ್ನು ಪಡೆದು ಈ ದಿನದವರೆಗೂ ಸುರಕ್ಷಿತವಾಗಿದ್ದು ಚಿಕ್ಕವರಿಗೂ ದೊಡ್ಡವರಿಗೂ ಸಾಕ್ಷಿ ಹೇಳುವವನಾಗಿದ್ದೇನೆ. ಪ್ರವಾದಿಗಳು ಮೋಶೆಯ ಮುಂದೆ ಆಗುವುದೆಂದು ತಿಳಿಸಿದ ಸಂಗತಿಗಳನ್ನೆಲ್ಲ ಹೊರತು ಇನ್ನೇನು ಹೇಳುವನಲ್ಲ. ಆ ಸಂಗತಿಗಳು ಏನೆಂದರೆ, ಕ್ರಿಸ್ತನು ಬಾಧೆಪಟ್ಟು ಸಾಯಬೇಕಾದವನು ಮತ್ತು ಆತನು ಸತ್ತವರೊಳಗಿಂದ ಮೊದಲನೆಯವನಾಗಿ ಎದ್ದು ಯೆಹೂದ್ಯರಿಗೂ ಅನ್ಯಜನರಿಗೂ ಬೆಳಕನ್ನು ಪ್ರಸಿದ್ಧಿಪಡಿಸುವನಾಗಿರಬೇಕೆಂಬುದೇ. ಹೀಗೆ ಪೌಲನು ಪ್ರತಿವಾದ ಮಾಡುತ್ತಿದ್ದಾಗ ಫೆಸ್ತನು ಮಹಾಶಬ್ದದಿಂದ, ಪೌಲನೇ, ನೀನು ಮರುಳಾಗಿದ್ದೀ, ನೀನು ಬಹಳವಾಗಿ ಮಾಡುವ ಶಾಸ್ತ್ರ ವಿಚಾರವು ನಿನ್ನನ್ನು ಮರುಳುಗೊಳಿಸುತ್ತದೆ ಎಂದು ಹೇಳಿದನು. ಪೌಲನು ಎಲ್ಲ ವಿಷಯವನ್ನು ಹೇಳ್ಕೊಂಡು ಬಂದಿದೆ. ಏನೇನು ದರ್ಶನ ಆಗಿದ್ದು, ಅದಕ್ಕಿಂತ ಮುಂಚೆ ಏನೇನು ಮಾಡಿದ್ದು, ಇವೆಲ್ಲ ಕೂಡ ಹೇಳ್ಕೊಂಡು ಬಂದಾಗ ಅಧಿಪತಿ ಇದ್ದಾನಲ್ಲ, ಅಧಿಪತಿ ಹೇಳುವಂಥ ಮಾತೇನಂತ ನೋಡುವಾಗ, ಪೌಲನೇ, ನೀನು ಬಹಳವಾಗಿ ಧರ್ಮಶಾಸ್ತ್ರವನ್ನು ಆನಂತರ ಇವೆಲ್ಲ ನೀನು ಧ್ಯಾನಿಸ್ತಾ ಇರುವುದರಿಂದ ನೀನು ಮಂಕಾಗಿದ್ದೀಯಾ, ನೀನು ಮರುಳಾಗಿದ್ದೀಯಾ, ಒಂದು ರೀತಿಯಲ್ಲಿ ನಿನಗೆ ಹುಚ್ಚಿಡಿದಿದೆಯಾ ಅಂತ ಇದ್ದಾನೆ. ನೀನು ಮಾನಸಿಕವಾದಂಥ ಹುಚ್ಚಿನಲ್ಲಿದ್ದೀಯಾ, ನೀನು ಮಾನಸಿಕವಾದಂಥ ಹುಚ್ಚಿನಲ್ಲಿದ್ದೀಯಾ, ನೀನು ಮರಳಾಗಿದ್ದೀಯಾ, ನಿನ್ಗೆ ಹುಚ್ಚಿಡಿದಿದೆ ನಿನಗೆ. ಇವೆಲ್ಲ ಹೇಳ್ಕೊಂಡು ಅದೇನ್ರಿ ಬಿಡಿಸಿ ಬಿಡಿಸಿ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳಿದಾಗ ಹುಚ್ಚಿಡಿದಿದೆಯಾ ಅಂದರೆ ಅವರ ಹಾಗೆ ಅನ್ಕೋಬೇಕಾ? ಅವ್ರು ಏನು ಹೇಳಿದಾರೋ ಒಪ್ಕೋಬೇಕಾ? ಅವ್ರು ಏನು ಹೇಳಿದ್ದಾರೋ ಒಪ್ಕೊಂಡ್ರೇ ಹುಚ್ಚನಲ್ಲ, ಒಳ್ಳೆ ಮನುಷ್ಯ. ಇದ್ದದ್ದು ಇದ್ದ ಹಾಗೆ ಹೇಳಿದ್ರೆ ಹುಚ್ಚರು. ಈಗಲೂ ಕೂಡ ಕೆಲವರು ಕ್ರೈಸ್ತರ ಮೇಲೆ ನಿಂದನೆಗಳನ್ನು ಹಾಕ್ತಾ ಇರ್ತಾರೆ. ಕ್ರೈಸ್ತರ ಮೇಲೆ ನಿಂದನೆಗಳು ಅಂದರೆ ನಿಜವಾದ ಸುವಾರ್ತೆಯನ್ನು ಸಾರುವಂಥ ನಿಜವಾದ ಕ್ರೈಸ್ತರಿದ್ದಾರೆ, ಅವರ ಮೇಲೆ ನಿಂದನೆಗಳು. ಏ, ಈ ಮನುಷ್ಯನಿಗೆ ಹುಚ್ಚಿಡ್ದಿದೆ, ಈ ಮನುಷ್ಯನಿಗೆ ಹುಚ್ಚಿಡ್ದಿದೆ ಅಂತ. ಅಂದರೆ ಪೌಲನಿಗೆ ಹೇಳುವಂಥ ಮಾತು, ನಮಗಲ್ಲ. ನಮಗೂ ಹೇಳ್ತಾ ಇದ್ದಾರೆ ಈಗಿನ ಕಾಲದಲ್ಲಿ ಇವರಿಗೆ ಹುಚ್ಚಿಡ್ದಿದೆ ಅಂತ. ಆಲೋಚನೆ ಮಾಡಿ ಪ್ರಿಯರ ದೇವ್ರ ಮಕ್ಕಳಿರ. ಅಂದರೆ ಇಷ್ಟು ಅದ್ಭುತ ರೀತಿಯಲ್ಲಿ ಹೇಳುವಾಗ, ಅಂದರೆ ಯಾರ ಮಧ್ಯದಲ್ಲಿ ಮಾತಾಡ್ತಾ ಇದ್ದಾರೆ ಗೊತ್ತಾ? ಅಧಿಪತಿಗಳ ಮುಂದೆ, ಅರಸರ ಮುಂದೆ.
ಸಹಸ್ರಾಧಿಪತಿಗಳ ಮುಂದೆ, ಯಾಜಕರು, ಮಹಾಯಾಜಕರು, ಮುಖಂಡರು, ಶತಾಧಿಪತಿಗಳು, ಇವರೆಲ್ಲರ ಅನೇಕರಿದ್ದಾರೆ. ಅವರ ಬಳಿಯಲ್ಲಿ ಕ್ರಿಸ್ತನ ಬಗ್ಗೆ ಮಾತನಾಡುವಂಥದ್ದು. ಒಂದು ವೇಳೆ ನಮ್ಮನ್ನು ನಿಲ್ಲಿಸಿದರೆ, ನಮ್ಮನ್ನು ವಿಚಾರಣೆ ಎಲ್ಲಾದರೂ ನಿಲ್ಲಿಸಿದ್ರೆ ನಾವೇನು ಮಾಡ್ತೀವಿ? ನಾವೇನು ಮಾಡ್ತೀವಿ? ಕೈ ಕಟ್ಕೊಂಡು ಮಾತಾಡ್ತೀವಾ ಅಥವಾ ಮೌನವಾಗ್ತೀವಾ? ದೇವ್ರ ಬಗ್ಗೆ ಮಾತನಾಡುವಂಥ ಸಮಯ ಬಂದರೆ ಮಾತನಾಡ್ತೀವಾ ಅಥವಾ ಏನಾದರೂ ಹೊಡಿತಾರ ಬಡಿತಾರಂತ ಭಯಪಡ್ತೀವ? ಅಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡುವಾಗ ಯಹೂದ್ಯರಲ್ಲಿ ಯಾಜಕರಿದ್ದಾರೆ, ಮಹಾಯಾಜಕರಿದ್ದಾರೆ, ಸಹಸ್ರಾಧಿಪತಿಗಳಿದ್ದಾರೆ, ಶತಾಧಿಪತಿಗಳಿದ್ದಾರೆ, ಅಧಿಪತಿಗಳು, ಅಧಿಪತಿ, ಅರಸನು, ಇವರೆಲ್ಲರ ಮುಂದೆ ಪೌಲನು ನಿಂತುಕೊಂಡು ಏನನ್ನು ನಡೆದಿದೆಯೋ ಎಲ್ಲವನ್ನು ಕೂಡ ಹೇಳ್ಕೊಂಡು ಬರ್ತಾ ಇದ್ದಾನೆ. ಎಷ್ಟನೇ ವಚನ? 25, 25, 25. ಅದಕ್ಕೆ ಪೌಲನು ಫೇಸ್ತನಿಗೆ ಹೇಳುವಂಥ ಮಾತು, ಶ್ರೀಮನ್ ಮಹಾ ಫೇಸ್ತನೇ, ನಾನು ಮರಳಾಗಿಲ್ಲ, ಸ್ವಸ್ಥ ಬುದ್ಧಿಯುಳ್ಳವನಾಗಿ ಸತ್ಯವಾದ ಮಾತುಗಳನ್ನಾಡುತ್ತೇನೆ. ಅಗ್ರಿಪ್ಪ ರಾಜನು ಈ ಸಂಗತಿಗಳನ್ನು ತಿಳಿದವನು, ಅವನ ಮುಂದೆ ಧೈರ್ಯವಾಗಿ ಮಾತನಾಡುತ್ತೇನೆ. ಇವುಗಳಲ್ಲಿ ಒಂದಾದರೂ ಅವನಿಗೆ ಮರೆಯಾದದಲ್ಲವೆಂದು ನಂಬಿದ್ದೇನೆ, ಯಾಕೆಂದರೆ ಇದು ಮೂಲೆಯಲ್ಲಿ ನಡೆದ ಕಾರ್ಯವಲ್ಲ. ಅಗ್ರಿಪ್ಪ ರಾಜನೇ, ಪ್ರವಾದಿಗಳಲ್ಲಿ ನಿಮಗೆ ನಂಬಿಕೆ ಉಂಟೋ? ಉಂಟೆಂದು ಬಲ್ಲೆನು ಅಂದನು. ಅಂದರೆ ಅಗ್ರಿಪ್ಪ ರಾಜನ ಬಳಿಯಲ್ಲಿ ಮಾತಾಡುವಂಥದ್ದು ಅಗ್ರಿಪ್ಪ ರಾಜನೇ, ನಿಮಗೆಲ್ಲ ಗೊತ್ತಾಯ. ಅಂದರೆ ಯಹೂದ್ಯರ ಬಳಿಯಲ್ಲಿ ನಡೆಯುವಂಥದ್ದು ಪದ್ಧತಿಗಳು, ಆಚರಣೆಗಳು, ದೇವರ ಆರಾಧನೆ, ಧರ್ಮಶಾಸ್ತ್ರದ ಕುರಿತು ವಿವರಣೆ, ಇವೆಲ್ಲ ಕೂಡ ನಿಮಗೆ ಗೊತ್ತು. ಗೊತ್ತು. ಅದಕ್ಕೆ ನಿಮ್ಮಲ್ಲಿ ಧೈರ್ಯವಾಗಿ ಹೇಳ್ತೀನಿ, ಅಗ್ರಿಪ್ಪ ರಾಜನ್ ನೀವು ಪ್ರವಾದಿಗಳನ್ನ ನಂಬ್ತೀರಾ? ಹಾಂ, ನಂಬ್ತೀರಂತನೂ ನನಗೆ ಗೊತ್ತು.